ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಪ್ಪ ಇದು ಎಂಥದ್ದು ಆಗ್ತಾ ಇದೆ ಈ ಕಡೆ? ಭಾಗ್ಯನೇ ಮನೆ ಬಿಟ್ಟು ಹೋಗೋ ಸಂದರ್ಭ ಬಂದು ಬಿಡ್ತಲ್ಲ, ಏನಾಯಿತು ಕತೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಭಾಗ್ಯ ಮತ್ತು ಕುಸುಮವ್ರು ಸೇರ್ಕೊಂಡತ್ತ ಇಲ್ಲಿ ಶ್ರೇಷ್ಠಕ್ಕೆ ಬುದ್ಧಿ ಕಲಿಸ್ಬೇಕು ಅಂತ ಡಿಸೈಡ್ ಮಾಡ್ಕೋತಾರೆ. Because ಶ್ರೇಷ್ಠನ ಕರ್ಕೊಂಡು ತಾಂಡವ್ ಮನೆಗೆ ಬಂದಾಗ ತಾಂಡವ್ಗೆ ಅರ್ಥ ಮಾಡಿಸ್ಬೇಕು ಶ್ರೇಷ್ಠ ಸರಿಯಾದ ಜೋಡಿ ಅಲ್ಲ ಅಂತ. ಹಾಗೆ ಶ್ರೇಷ್ಠಗೂ ಕೂಡ ಈ ಮನೇಲಿರೋ ಯೋಗ್ಯತೆ ಇಲ್ಲ ಅನ್ನೋದು ಗೊತ್ತಾಗಬೇಕು ಅಂತ ಹೇಳಿ ಪಕ್ಕ ಪ್ಲ್ಯಾನ್ ಮಾಡಿಕೊಂಡು ಭಾಗ್ಯ ಅತಿಥಿ ಹಾಗೆ ಶ್ರೇಷ್ಠ ಸೊಸೆ ಅಂತ ಹೇಳ್ಬಿಡ್ತಾರೆ ಕುಸುಮವರು. ಆದರೆ ಇಲ್ಲಿ ತಾಂಡವ್ನ ನಮ್ಮ ನಿಜವಾಗ್ಲೂ ಕೂಡ ಮಗನ ಬೆಲೆ ಕೊಟ್ಟು ಹೇಳಿದ್ದಾರೆ, ಸೊಸೆದು ಗೊತ್ತಾಗಿದೆ, ಹಾಗಾಗಿ ಮಗನ ಪರ ನಿಂತ್ಕೊಂಡಿದ್ದಾರೆ, ನಮ್ಮಮ್ಮ ನನ್ನ ಪ್ರೀತಿಗೆ ಬೆಲೆ ಕೊಟ್ಟಿದ್ದಾರೆ ಅಂತ ಅಂದ್ಕೊಂಡ್ಬಿಟ್ಟಿದ್ದಾರೆ. ಬಟ್ ಪಾಪ ಗೊತ್ತಿಲ್ಲ ಇನ್ನೂ ಕೂಡ ತಾಂಡವ್ಗೆ ಇದೆಲ್ಲವೂ ಕೂಡ ಕುಸುಮವರು ಆಡ್ತಿರೋ ನಾಟಕ, ಕುಸುಮವ್ರು ಮಾಡ್ಕೊಂಡಿರೋ ಪ್ಲ್ಯಾನ್ ಅಂತ. ಬಟ್ ಇದು ಆಲ್ರೆಡಿ ಶ್ರೇಷ್ಠಗೆ ಗೊತ್ತಾಗ್ಬಿಟ್ಟಿದೆ. ಯಾವಾಗ ಇಲ್ಲಿ ಶ್ರೇಷ್ಠಗೆ ಎಲ್ಲರೂ ಕೂಡ ಸೇರ್ಕೊಂಡಿದ್ದ ಹಿಗ್ಗಾಮುಗ್ಗ ಚುಡಾಯಿಸಿ ಬೆವರಹರಿಸೋ ಹಾಗೆ ಮಾಡಿದ್ರು, ಆಗಲೇ ಗೊತ್ತಾಗೋಯ್ತು ಶ್ರೇಷ್ಠಗೆ ಅವರು ಏನೋ ಪಕ್ಕಾ ಪ್ಲ್ಯಾನ್ ಮಾಡ್ಕೊಂಡಿದ್ದಾರೆ ಅಂತ. ಅದಕ್ಕೋಸ್ಕರನೇ ಇವಳು ಶ್ರೇಷ್ಠ ಆಗಿ ಹ್ಯಾಂಡಲ್ ಮಾಡೋಕ್ಕೆ ಮುಂದಾಗ್ತಾಳೆ. ಅದೇ ಕಾರಣಕ್ಕೆ ಸರ್ವೆಂಟನ್ನು ಬುಕ್ ಮಾಡ್ತಾಳೆ. ಸರ್ವೆಂಟ್ ಮಾಡು ಮತ್ತೊಂದು ಕೆಲಸಕ್ಕೆ ಇವತ್ತು ಶ್ರೇಷ್ಠನೇ ಕುತ್ತಿಗೆ ಕೊಡಬೇಕಾಗಿದೆ. ಶ್ರೇಷ್ಠ ತಲೆದಂಡ ಆಗ್ತದೆ ಅಂತ ಹೇಳ್ಬೋದು. Because ಕುಸುಮ ಅವ್ರ ಮೇಲೆ ಅಶ್ ಕೆಲಸದವರು ಕೈ ಮಾಡ್ತಾರೆ, ಇದರಿಂದಾಗಿ ಭಾಗ್ಯ ಟ್ರಿಗರ್ ಆಗ್ತಾರೆ. ಜೊತೆಗೆ ಭಾಗ್ಯ ಒಂದು ಸಣ್ಣದ್ರಲ್ಲೇ ಇದನ್ನೆಲ್ಲ ಬಗೆಹರಿಸ್ಬಿಡೋಣ ಅಂತ ಯೋಚನೆ ಮಾಡ್ತಾರೆ. Because ನಾನು ಕಂಪ್ಲೇಂಟ್ ಕೊಡ್ತೀನಿ, ನಮ್ಮ ಕಡೆಯವರು ಇದ್ದಾರೆ, ಅರೆಸ್ಟ್ ಮಾಡಿಸ್ತೀನಿ, ಹಾಗೆ ಹೀಗೆ ಅಂತ ತುಂಬ ಜೋರು ಜೋರು ಮಾತನಾಡ್ತಾರೆ. ಬಟ್ ಎಷ್ಟು ಹೇಳಿದ್ರು ಕೂಡ ಕೇಳ್ತಾ ಇದ್ದಾಗ ಈ ಕಡೆ ಭಾಗ್ಯ ಕೂಡ ಏನು ಮಾಡೋಕ್ಕಾಗೋದಿಲ್ಲ, ಏನು ಬೇಕಿದ್ರೂ ಮಾಡ್ಕೊಳ್ರಿ ಅಂತ ಹೇಳ್ಬಿಡ್ತಾರೆ. ಮಹಿಳಾ ಸಂಘದವರು ನಮ್ಮದು ಕೂಡ ಕೇಳ್ತಾರಲ್ವ ನಿಮ್ಮ ಸಂಘದವರು ಮಾತನ್ನು ಅಂತ ಹೇಳ್ತಾ ಈ ಕಡೆ ಎಫ್ ಬಿ ಲೈವ್ಗೆ ಹೋಗ್ತಾರೆ. ಈ ಎಲ್ಲ ವಿಷಯ ಗೊತ್ತಾಗಿದೆ. ಶ್ರೇಷ್ಠ ಮನೆಗೆ ಬಂದಿದೆ, ಏನು ಮಾಡ್ತಿದ್ಯಾ ನೀನು, ಬಾಯಿ ಮುಚ್ಕೊಂಡು ಕೆಲಸ ಮಾಡೋಕ್ಕಾಗಲ್ವಾ, ಅಡ್ಜಸ್ಟ್ ಮಾಡ್ಕೊಂಡು ಹೋಗೋಕ್ಕಾಗಲ್ವಾ ಅಂತ ವಾರಿಜಾಗೂ ರೇಗ್ತಾರೆ. ಜೊತೆಗೆ ಕುಸುಮ ಅವ್ರ ಹತ್ರ ಬಂದಿದ್ದೆ, ಏನತ್ತೆ ನೀವು ಕೆಲಸದವ್ರು ಸಿಗೋದೇ ಕಟ್ ಕಷ್ಟ, ಇಂಥ ಟೈಮಲ್ಲಿ ಈ ರೀತಿ ಎಲ್ಲ ನಡ್ಕೋತಿದ್ರಲ್ಲ, ನೀವು ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬೇಕಲ್ವಾ, ನಿಮಗೋಸ್ಕರ ಇಷ್ಟೆಲ್ಲ ಮಾಡಿ ಲಕ್ಷುರಿ ಲೈಫ್ ಕೊಡೋಣ ಅಂತ ಅನ್ಕೊಂಡ್ರೆ ಈ ರೀತಿ ಮಾಡ್ತಿದ್ರ ಅಂತ ಎಲ್ರಿಗೂ ಶಾಕ್ ಆಗುತ್ತೆ. ಏನಪ್ಪ ಇದು, ಏನು ಮಾತಾಡ್ತಿದ್ಯಮ್ಮ ತಾಯಿ, ನಾವು ಬಿಸಿ ಬಿಸಿ ಊಟ ಮಾಡ್ದವ್ರು, ನಿನ್ನ ಕೃಪಾ ಕಟಾಕ್ಷದಿಂದ ಇವತ್ತು ಹೊತ್ತು ಊಟ ಇಲ್ಲದೆ ಕುತ್ಕೊಂಡಿದ್ದೀವಿ, ನಿನ್ನಿಂದ ಲಕ್ಷುರಿ ಲೈಫ ಅಂತ. ಹೌದು, ನಿಮ್ಮಂಥ ಮಿಡಲ್ ಕ್ಲಾಸ್ ಅವ್ರಿಗೆ ಕೆಲಸದವ್ರನ್ನ ಇಟ್ನಲ್ಲ, ಅದು ನಾನು ಮಾಡಿದ ತಪ್ಪು ಅಂತ ಶ್ರೇಷ್ಠ ಹೇಳ್ತಾಳೆ. ಜೊತೆಗೆ ಅವಳು ಏನು ಕೇಳ್ತಿದ್ದಾಳೆ, ಜಸ್ಟ್ ಸಾರಿ ತಾನೇ ಕೇಳ್ಬಿಡಿ ಏನಾಗ್ಬಿಡುತ್ತೆ ಅಂತ ಕೇಳ್ತಿದ್ದಾಗೆ ಏನು ಮಾತಾಡ್ತಿದ್ಯಾ ನೀನು, ಕೆಲಸದವ್ರ ಮುಂದೆ ನಮ್ಮ ಮತ್ತೆ ಚಿಕ್ಕವ್ರಾಗಬೇಕಾ, ಸಾರಿ ಕೇಳಬೇಕಾ, ಯಾವ ತಪ್ಪು ಮಾಡಿರೋದಕ್ಕೆ ಏನು ಮಾತಾಡ್ತಿದ್ಯಾ ಶ್ರೇಷ್ಠ, ಹಿಡಿತದಲ್ಲಿ ಇತ್ಕೊಂಡು ಮಾತಾಡು ಅಂತ ಹೇಳ್ತಿದ್ದಾರೆ ಭಾಗ್ಯ. ಈ ಕಡೆ ಶ್ರೇಷ್ಠ ಅಂತೂ ರೆಕಾರ್ಡ್ ಆಗಿ ಕುಸುಮವ್ರಿಗೆ ಬಿಹೇವ್ ಮಾಡ್ತಿದ್ದಾಗ ಈ ಕಡೆ ತಾಂಡವ್ ರೆಕಾರ್ಡ್ ಆಗಿ ಬಂದಿದ್ದ ಕೆನ್ನೆಗೆ ನಾಲ್ಕು ಬಾರಿಸ್ತಾರೆ. ನಮ್ಮಮ್ಮನಿಗೆ ಮಾತಾಡ್ತಿದ್ಯಾ, ಇವತ್ತು ಈ ಮನೇಲಿದ್ಯಾ ನೀ ಅಂದರೆ ಅದಕ್ಕೆ ನಮ್ಮಮ್ಮನೇ ಕಾರಣ, ನಾನು ಪ್ರೀತಿ ಮಾಡ್ತೀನಿ ಅನ್ನೋ ಒಂದೇ ಕಾರಣಕ್ಕೆ ನಿನ್ನ ಮನೆಗೆ ಸೇರಿಸ್ಕೊಂಡಿದ್ದಾರೆ, ಅದಕ್ಕೋಸ್ಕರ ನೀನು ನಮ್ಮಮ್ಮಂಗೆ ಋಣಿಯಾಗಿರಬೇಕು, ನಮ್ಮಮ್ಮ ಹೇಳಿದ ಕೆಲಸ ಮಾಡಬೇಕು, ಮನೆ ಸೊಸೆ ಆದಮೇಲೆ ಏನು ಮಾಡಬೇಕು ಅದನ್ನು ಮಾಡಲೇಬೇಕಲ್ವಾ, ನೀನು ಅಷ್ಟೇ ಏನು ಮಾಡಬೇಕು ಅದನ್ನು ಮಾಡಲೇಬೇಕಾಗತ್ತೆ, ಜೊತೆಗೆ ಇನ್ನು ಮುಂದೆ ಈ ಮನೆ ಕೆಲಸನೆಲ್ಲ ಕೂಡ ನೀನೇ ಮಾಡಬೇಕು, ಕೆಲಸದವ್ರನ್ನ ಇಟ್ಟಿದ್ರಿಂದನೇ ಇಷ್ಟೆಲ್ಲ ಅವಾಂತರ ಆಗೋದು, ನೀನೇ ಇನ್ನು ಮುಂದೆ ಮಾಡ್ತೀಯಾ, ಇಲ್ಲಾಂದರೆ ಮನೆಯಿಂದ ಹೋಗ್ತಾ ಇರು ಅಂದ್ಬಿಡ್ತಾರೆ. ಎಲ್ರಿಗೂ ಖುಷಿ ಆಗ್ಬಿಡುತ್ತೆ, ಏನು ನಮ್ಮ ಮಗ ನಮಗೆ ವಾಲಿ ನಮ್ಮ ಕಡೆ ಬರ್ತಿದ್ದಾನೆ ಅಂತ.
ಈ ಕಡೆ ವಾರಿಜಾಗೆ ದುಡ್ಡು ಬಿಸಾಕಿ ಹೋಗ್ತಾ ಇರು, ಒಂದು ಸೀನ್ ಕ್ರಿಯೇಟ್ ಮಾಡೋಂಗಿಲ್ಲ ಅಂತ ಹೇಳಿ ಕಳಿಸ್ತಾರೆ. ಭಾಗ್ಯನ ನೀನು ಮುಗ್ತುರ್ಸೋ ಅವಶ್ಯಕತೆ ಇಲ್ಲಮ್ಮ, ನೀನು ಜಸ್ಟ್ ಈ ಮನೆ ಅತಿಥಿ. ಅಮ್ಮ ಹೇಳಿದ್ ಮರ್ತೋಯ್ತಾ? ನನ್ನ ಹೆಂಡತಿ ಶ್ರೇಷ್ಠ, ಶ್ರೇಷ್ಠ ನನ್ನ ಮನೆ, ನನ್ನ ಹೆಂಡತಿ ಈ ಮನೆ ಸೊಸೆ, ನೀನಲ್ಲ. ಸ್ವಲ್ಪ ಅದನ್ನು ತಲೆಗೆ ಹಾಕೋ. ಮೊದಲು ಎಲ್ಲರಿಂದ ಜೊತೆಗೆ ದೂರ ಆಗೋದನ್ನು ಬದುಕೋದು ಕಲಿ. ಯಾಕೆ ಹೇಳು, ಇನ್ನೂ ಕೋರ್ಟಲ್ಲಿ ಡಿಸೈಡ್ ಆಗದೆ ಇರ್ಬೋದು, ಬಟ್ ನನ್ನ ನಿನ್ನ ನಡುವೆ ಡಿವೋರ್ಸ್ ಆಗಿದೆ ತಾನೆ. ಇನ್ನು ಮುಂದೆ ನೀನು ಈ ಮನೇಲಿ ಇರೋದೇ ಹೆಚ್ಚು. ಸ್ವಲ್ಪ ದಿನ ಇರ್ತೀಯ, ಆಮೇಲೆ ಹೋಗ್ಬೇಕಾಗುತ್ತಾ, ಆಮೇಲೆ ಬದುಕಲೇಬೇಕಲ್ವ ಎಲ್ಲರನ್ನ ಬಿಟ್ಟು. ಪ್ರಾಕ್ಟೀಸ್ ಮಾಡ್ಕೊ ಅಂತ ಹೇಳ್ತಾರೆ. ಇಲ್ಲಿ ತಾಂಡವ್ ಹೋಗ್ಬಿಡ್ತಾರೆ. ಇದರಿಂದ ಭಾಗ್ಯ ಕುಸ್ತೋಗ್ತಾರೆ. ಮತ್ತೆ ಶ್ರೇಷ್ಠ ಹೋಗಿದ್ದೆ ತಾಂಡವ್ ಹತ್ರ, ಏನು ಮಾತಾಡ್ತಿದ್ಯಾ ತಾಂಡವ್, ನಾನು ಕೆಲ್ಸಕ್ಕೆ ಹೋಗ್ಬಾರ್ದಾ, ಆ ಕೆಲಸ ಮಾಡ್ಕೊಂಡು ಕುತ್ಕೊಳ್ಳ ಅಂದಾಗ, ಯಾಕೆ ಎಲ್ಲ ಹೆಣ್ಮಕ್ಳು ಕೆಲ್ಸಕ್ಕೂ ಹೋಗ್ತಾರೆ, ಮನೆಯೂ ನಿಭಾಯಿಸ್ತಾರೆ ತಾನೆ, ಯಾಕೆ ನಿನಗೆ ಒಂದು ಕಾಫಿನೇ ಮಾಡೋಕ್ಕೆ ಬರಲ್ಲ? ಅಡುಗೆ ಮಾಡೋದಂತೂ ದೊಡ್ಡ ಮಹಾನ್ ಕೆಲಸನ ಬಿಡು, ಕಲಿತ್ಕೊಂಡು ನೀನು ಈ ಮನೇಲಿ ಅಡುಗೆ ಮಾಡಬೇಕು. ನನ್ನಮ್ಮ ನನಗೆ ಪ್ರೀತಿಗೆ ಬೆಲೆ ಕೊಟ್ಟಿದ್ದಾರೆ, ಅಂಥವ್ರಿಗೆ ನೀನು ಮಾತಾಡೋಕೆ ಬಂದರೆ ನಿನಗೆ ಒಂದೇಟು, ಬೇರೆಯವ್ರಿಗಾಗಿದೆ ಸಖತ್ತಾಗೆ ಹೊಡೆದಾಗ್ತದೆ ಅಂತ ತಾಂಡವ್ ಹೇಳಿದ ತಕ್ಷಣ, ಹೋ ನೀನು ಆ ದಾರಿಯಲ್ಲಿ ಬರ್ತಿದ್ಯಾ, ಏನು ಹೇಳ್ತೆ ನೀನು, ನಿಮ್ಮಮ್ಮ ನಿನ್ನ ಪ್ರೀತಿನ ಒಪ್ಕೊಂಡಿದ್ದಾರೆ, ಅದೇ ಕಾರಣಕ್ಕೆ ನನ್ನನ್ನು ಸೇರಿಸ್ಕೊಂಡಿದ್ದಾರೆ ಅಂತ ಹೇಳ್ತಿದ್ಯಾ ಅಲ್ವಾ, ಬಾಯಲ್ಲಿ ತೋರಿಸ್ತೀನಿ ನಿನ್ನಮ್ಮ ನಿನ್ನ ಪ್ರೀತಿನ ಒಪ್ಕೊಂಡಿದ್ದಾರೋ ನಾಟಕ ಮಾಡ್ತಿದ್ದಾರೋ ಅಂತ ಅಂತ ಹೇಳಿ ತಾಂಡವ್ನ ಕರ್ಕೊಂಡು ಬಂದಾಗ ಈ ಕಡೆ ಕುಸುಮವರು ಎಲ್ಲರೂ ಸೇರ್ಕೊಂಡಿದ್ದ ಭಾಗ್ಯಕ್ಕೆ ಸಮಾಧಾನ ಮಾಡ್ತಿರ್ತಾರೆ. ಅರ್ಥ ಆಗುತ್ತೆ ನಮ್ಮ ಮಗ ನೋಡು ಅಷ್ಟು ಇಷ್ಟ. ತಕ್ಷಣಕ್ಕೆ ಈ ಕಡೆ ಶ್ರೇಷ್ಠ ತಾಂಡವ್ನ ಕರ್ಕೊಂಡು ಬಂದು ತೋರಿಸಿದ ತಕ್ಷಣ ತಾಂಡವ್ಗೆ ಶಾಕ್ ಆಗುತ್ತೆ. ಅದೇ ಕಾರಣಕ್ಕೆ ಈ ಕಡೆ ಶ್ರೇಷ್ಠ ಹೋಗಿದೆ, ನಿನ್ಗೆ ಯಾವುದೇ ರೀತಿ ಬೆಲೆ ಇಲ್ಲ, ನಿನಗಿಂತ ಭಾಗ್ಯನೇ ಮುಖ್ಯ, ಈಗಲೂ ಬೇಕಿದ್ರೆ ಅದನ್ನು ನಾನು ಮತ್ತೆ ಪ್ರೂವ್ ಮಾಡ್ತೀನಿ ಅಂದಾಗ ಈ ಕಡೆ ತಾಂಡವಂತೂ ಇಲ್ಲ, ನನ್ನ ನಮಗೆ ನಾನೇ ಬೇಕು, ಖಂಡಿತವಾಗ್ಲೂ ನಾನೇ ಇಂಪಾರ್ಟೆಂಟ್ ಅಂದಾಗ ಹೌದಾ, ಹಾಗಿದ್ರೆ ಚಾಲೆಂಜ್. ನಿಜವಾಗ್ಲೂ ಹೇಳಬೇಕು ಅಂದರೆ ಅವ್ರು ಈಗಲೂ ಕೂಡ ಭಾಗ್ಯನೇ ಆಯ್ಕೆ ಮಾಡ್ಕೋತಾರೆ, ನಿನ್ಗೆ ಯಾವುದೇ ರೀತಿ ಬೆಲೆ ಇಲ್ಲ, ಆ ರೀತಿ ಏನಾದರೂ ನಾನು ಪ್ರೂವ್ ಮಾಡಿದ್ರೆ ನೀನು ನನ್ನ ಜೊತೆ ಬರಬೇಕು ಅಂದಾಗ ಖಂಡಿತ ಅಂತ ಹೇಳಿ ತಾಂಡವ್ ಕೂಡ ಒಪ್ಕೋತಾರೆ. ಅದೇ ಕಾರಣಕ್ಕೆ ಈ ಕಡೆ ತಾಂಡವ್ ಮತ್ತು ಶ್ರೇಷ್ಠ ಲಗೇಜ್ ಪ್ಯಾಕ್ ಮಾಡ್ಕೊಂಡಿದ್ದೆ, ಈ ಮನೆಯಿಂದ ಹೊರಡ್ತೀವಿ ಅಂತ ಬಂದಿದ್ದಾರೆ, ಇದ್ಯಾವ ಹೊಸ ನಾಟಕ ಆಡ್ತಿದ್ದೀರಾ ಅಂತ ಹೇಳಿ ಮನೆಯವರೆಲ್ಲ ಕೇಳ್ತಿದ್ದಾರೆ. ಈ ಕಡೆ ಶ್ರೇಷ್ಠ ತಾಂಡವ್ ತಲೆ ಕೆಡಿಸಿದಾಳೆ, ಹಾಗೆ ಹೀಗೆ ಅಂತ ಮಾತಾಡ್ತಿದ್ರೆ ಈ ಕಡೆ ತಾಂಡವ್ ಮಾತ್ರ ಹೆಚ್ಚಿಗೆ ಮಾತೇನೂ ಕೂಡ ಬೇಕಾಗಿಲ್ಲ, ಒಂದೇ ಒಂದು ವಿಷಯ ಗೊತ್ತಾಗಬೇಕಾಗಿರೋದು, ಅಮ್ಮ ಈ ಮನೇಲಿ ಒಂದು ನಾನಿರಬೇಕು, ಒಂದು ಭಾಗ್ಯ ಇರಬೇಕು ಅಂತ ಕೇಳ್ತಾರೆ. ಎಲ್ರಿಗೂ ಕೂಡ ಬಿಗ್ ಶಾಕ್ ಆಗ್ತದೆ, ಏನಪ್ಪಾ ಇದು ಒಂದು ಕ್ಷಣ ಮಾತ್ರದಲ್ಲಿ ಇಷ್ಟೆಲ್ಲ ಬದಲಾವಣೆನಾ ಅಂತ ಹೇಳಿ. ಈ ಕಡೆ ತಾಂಡವ್ ಬೇಗ ಹೇಳಿ, ಅದಕ್ಕೆಲ್ಲ ಯಾಕೆ ಇಷ್ಟೊಂದು ಯೋಚನೆ ಮಾಡಬೇಕಾಗಿದೆ ಅಂತ ಕೇಳ್ತಿದ್ದಾರೆ. ಈ ಕಡೆ ಶ್ರೇಷ್ಠ ಅಂತೂ ಯೋಚನೆ ಮಾಡ್ತಿದ್ದಾರೆ, ಆಯ್ಕೆ ಮಾಡ್ಕೋಬೇಕಲ್ವ ತಾಂಡವ್ ಅಂತ ಹೇಳ್ತಿದ್ದಾರೆ. ಈ ಕಡೆ ಶ್ರೇಷ್ಠ ಹೇಳಿರೋ ಮಾತು ಸತ್ಯ ಆಗೋದ್ರಲ್ಲಿದೆ. ಇತ್ತ ಕಡೆ ಕುಸುಮರು ಯಾಕೆ ರಾಜ ಈ ರೀತಿ ಮಾತಾಡ್ತಿದ್ಯಾ ಅಂದಾಗ, ಅಮ್ಮ ಅದೆಲ್ಲ ಬೇಕಾಗಿಲ್ಲ, ಒಂದು ನಾನಿರ್ಬೇಕು, ಈ ಭಾಗ್ಯ ಇರಬೇಕು, ನಿಜವಾಗ್ಲೂ ನಿನಗೆ ನಾನು ಹೆಚ್ಚು ನಿನ್ನ ಸೊಸೆ ಹೆಚ್ಚು ಅಂತ ಪ್ರಶ್ನೆ ಮಾಡ್ತಿದ್ದಾರೆ. ಇತ್ತ ಕಡೆ ಏನೋ ಮಾತಾಡದೆ ಮೌನವಾಗಿರೋ ಕುಸುಮವ್ರ ಮುಂದೆ ಇಲ್ಲಿ ಧರ್ಮ ಅಂಕಲ್, ನಾನೇ ಪ್ರಶ್ನೆಗೆ ಉತ್ತರ ಕೊಡ್ಬಹುದಾ, ನಾನೇ ಪ್ರಶ್ನೆಗೆ ಉತ್ತರ ಕೊಡ್ತೀನಿ, ನೀನೇನೇ ಮಾಡಲಿ ನಮಗೆ ಭಾಗ್ಯನೇ ಮುಖ್ಯ, ಅವಳೇ ನಮ್ಮ ಮಗಳು, ಯಾವುದೇ ಕಾರಣಕ್ಕೂ ಅವಳನ್ನು ಬಿಟ್ಕೊಡೋ ಮಾತೇ ಇಲ್ಲ ಅಂತ ಹೇಳ್ತಾರೆ. ಈ ಕಡೆ ತಾಂಡವ್ಗೆ ಶಾಕ್ ಆಗುತ್ತೆ, ಹಾಗಿದ್ರೆ ಮಗನಿಗಿಂತ ನಿಮಗೆ ಸೊಸೆನೇ ಹೆಚ್ಚಾಗೋದ್ಲ. ಶ್ರೇಷ್ಠ ಶಬಾಷ್, ನನ್ನಪ್ಪನಿಗೆ ನನ್ನಪ್ಪನ ನನಗಿಂತ ಹೆಚ್ಚಾಗಿ ನೀನೇ ತುಂಬ ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ಯಾ, ನೀನೇನು ಹೇಳ್ತೀಯೋ ಅದೇ ಆಗ್ತದೆ ಅಂತ ಹೇಳ್ತಿದ್ದಾರೆ. ಈ ಕಡೆ ತಾಂಡವ್, ಈ ಕಡೆ ಶ್ರೇಷ್ಠ, ನಾನು ಹೇಳಿಲ್ವಾ ತಾಂಡವ್, ಈ ಮನೇಲಿ ನಿನಗಿಂತ ಭಾಗ್ಯಕ್ಕೆ ಜಾಸ್ತಿ ಬೆಲೆ ಇರೋದು ಅಂತ ಹೇಳ್ತಾರೆ. ಜೊತೆಗೆ ಈ ಕಡೆ ಪೂಜಾ, ನಿನಗೆ ಮಾನ ಮರ್ಯಾದೆ ಇಲ್ಲ, ಹೊಡೆದಿದ್ದಾಯ್ತು, ಬೈದಿದ್ದಾಯ್ತು, ಕುತ್ತಿಗೆ ಇದ್ದು ತಳ್ಳಿದ್ದು ಆಯಿತು, ಇನ್ನೂ ಕೂಡ ಬುದ್ಧಿ ಬರಲಿಲ್ವ, ಸಂಸಾರನ ಹಾಳು ಮಾಡ್ತಿದ್ಯಲ್ಲ ಅಂತ ಬೈತಿದ್ರೆ ನನಗೆಲ್ಲ ಮಾನ ಮರ್ಯಾದೆ ಇಲ್ಲದೆ ಇರೋದು. ಇಲ್ಲಿ ಮಗನ್ ಬಿಟ್ಟು ಸೊಸೆ ಹಿಂದೆ ಹೋಗ್ತಿದಾರಲ್ಲ, ಈ ತಾಂಡವ್ ಅಪ್ಪ ಅಮ್ಮಂಗೆ ಮಾನ ಮರ್ಯಾದೆ ಇಲ್ಲ ಅಂದ ತಕ್ಷಣ ನನ್ನ ಅತ್ತೆ ಬಗ್ಗೆನೇ ಈ ರೀತಿ ಮಾತಾಡೋಕೆ ಎಷ್ಟು ಧೈರ್ಯ ನಿನಗೆ ಅಂತ ಹೇಳಿ ಭಾಗ್ಯ ಕೈ ಮಾಡೋಕೆ ಮುಂದಾಗ್ತಾ ಇದ್ದಾರೆ ಶ್ರೇಷ್ಠ ಮುಂದೆ. ಅದರ ನಡುವೆ ತಾಂಡವ್ ಬಂದಿದ್ದೆ, ಏನು ಮಾಡ್ತಿದ್ಯಾ? ಈ ಮನೇಲಿ ಅತಿಥಿಯಾಗಿರೋದು ನೀನು, ಈ ಮನೇಲಿ ನನಗೆ ಬೇಡವಾದವಳು ನೀನು, ಇದು ನಮ್ಮ ಮನೆ, ನಮ್ಗೆ ಬೇಕಾದವರಷ್ಟೇ ಇರಬೇಕು, ಆದರೆ ಬೇಡವಾದ ಅತಿಥಿ ನೀನಿದ್ಯಾ, ಅವಳು ನನ್ನ ಹೆಂಡತಿ, ನನ್ನ ಹೆಂಡತಿ ಶ್ರೇಷ್ಠ ತಾಂಡವ್ ಸೂರ್ಯವಂಶಿ, ಅವಳ ಮೇಲೆ ಕೈ ಮಾಡೋ ಧೈರ್ಯ ಎಷ್ಟು ನಿನಗೆ ಅಂತ ಹೇಳಿ ತಾಂಡವ್ ಕೇಳ್ತಿದ್ದಾಗೆ ತಾಂಡವ್ ತುಂಬ ಅತಿಯಾಗಿ ನಡ್ಕೋತಿದ್ಯಾ ಅಂತ ಕುಸುಮ ಅವರು ಹೇಳ್ತಾರೆ. ನಾನೇನು ಅತಿಯಾಗಿ ನಡ್ಕೋತಿಲ್ಲ, ನಿಮ್ಮನ್ನೆಲ್ಲ ಚೆನ್ನಾಗಿ ನೋಡಿಕೊಂಡ್ರು ಕೂಡ ನಿಮ್ಗೆ ನನಗಿಂತ ಭಾಗ್ಯನೇ ಹೆಚ್ಚಾದ್ಲಲ್ವ ಅಂತ ಹೇಳ್ತಿದ್ರೆ ಅಪ್ಪ ಅಮ್ಮನ ಚೆನ್ನಾಗಿ ನೋಡ್ಕೊಳ್ಳೋದು ನಿನ್ನ ಧರ್ಮ ಕರ್ತವ್ಯ, ಅದನ್ನು ಮಾತಾಡ್ತಿದ್ಯಾ ಅಂತ ಧರ್ಮ ಅಂಕಲ್ ಹೇಳ್ತಾರೆ. ಈ ಕಡೆ ಸುನಂದವರು, ನನ್ನ ಮಗಳು ಅತ್ತೆ ಮಾವನ ಅಪ್ಪ ಅಮ್ಮಗಿಂತ ಹೆಚ್ಚಾಗಿ ನೋಡ್ಕೊಂಡಿದ್ದಾಳೆ, ಅಂಥವಳಿಗೆ ಈ ರೀತಿ ಅನ್ಯಾಯ ಮಾಡ್ತಿದ್ರಲ್ಲ ಅಂತ ಕೇಳ್ತಿದ್ದಾರೆ. ಈ ಕಡೆ ಭಾಗ್ಯ ನನ್ನ ಜೀವನಕ್ಕೆ ಬಂದಂಥ ದರಿದ್ರ ದರಿದ್ರ ಲಕ್ಷ್ಮಿ ಈ ಮನೆ ಕಾಲಿಟ್ಟಾಗಲೇ ನನ್ನ ಜೀವನ ಬರ್ಬಾದಾಗೋಯ್ತು, ಏಳಂದಾಗೆ ನನ್ನ ಇಡೀ ಮನೆಯೇ ಹಾಳಾಗೋಯ್ತು, ಮನೆ ಮುರ್ಕೆ ಇವಳು ಅಂತ ಹೇಳಿ ಇಲ್ಲಿ ತಾಂಡವ್ ಬಾಯಿಗೆ ಬಂದಾಗ ಭಾಗ್ಯ ಬಗ್ಗೆ ಮಾತಾಡ್ತಿದ್ದಾರೆ. ನನ್ನ ಬದುಕು ಈ ಮಟ್ಟಕ್ಕೆ ಬಂದ್ಬಿಡ್ತಾ ಅಂತ ಹೇಳಿ ಭಾಗ್ಯ ನೊಂದ್ಕೋತಿದ್ದಾರೆ. ಈ ಕಡೆ ಶ್ರೇಷ್ಠ ಅಂತೂ ಗೆಲುವಿನ ನಗಿಯಲ್ಲಿ ಬೀಗಿ ಬೀರ್ತಿದ್ದಾರೆ. ಜೊತೆಗೆ ಈ ಕಡೆ ತಾಂಡವಂತೂ ಶ್ರೇಷ್ಠ ಜೊತೆ ಲಗೇಜ್ ಪ್ಯಾಕ್ ಮಾಡಿಕೊಂಡು ಹೊರಡೋಕೆ ಸಿದ್ಧವಾಗೇ ಬಿಟ್ಟಿದ್ದಾರೆ. ಇವಳು ಬಂದಿದ್ರಿಂದಾನೇ ಇಷ್ಟೆಲ್ಲ ಆಗ್ತಿರೋದು ಅಂತ ಸುಂದರಿ ಹೇಳ್ತಿದ್ದ. ಅದಕ್ಕೆ ನಮ್ಮಿಂದ ನಿಮ್ಗೆ ಯಾರಿಗೂ ತೊಂದರೆ ಆಗೋದು ಬೇಡ ಅಂತಾನೆ ಅಲ್ವಾ ನಾನು ಮತ್ತು ತಾಂಡವ್ ಇಬ್ಬರು ಕೂಡ ಮನೆ ಬಿಟ್ಟು ಹೋಗ್ತಿರೋದು ಅಂತ ಹೇಳ್ತಿದ್ದಾರೆ. Because already ಶ್ರೇಷ್ಠ ಹೇಳಿದ್ದು, ನಾನು ಅನ್ಕೊಂಡಾಗೆ ಆಗಿಲ್ಲ ಅಂದರೆ ಭಾಗ್ಯ ಹೇಳ್ದಾಗೆ ಕೇಳ್ಕೊಂಡು ಮನೇಲಿ ಬಿದ್ದಿರ್ತೀನಿ, ಇಲ್ಲ ಅಂದರೆ ನನ್ನ ಜೊತೆ ಬರಬೇಕು ಅಂತ. ಅದೇ ಕಾರಣಕ್ಕೆ ತಾಂಡವ್ ಕೂಡ ರೆಡಿ ಆಗಿದೆ, ಶ್ರೇಷ್ಠ ಜೊತೆ ಮನೆ ಬಿಟ್ಟು ಹೋಗ್ತಿದ್ದಾರೆ. ಹಾಗಿದ್ರೆ ಮುಂದೇನಾಗುತ್ತೆ ಮುಂದಿನ ವಿಡಿಯೋ ನೋಡಿ.